ಬೆಂಗಳೂರು ಆನೇಕಲ್ ತಾಲೂಕಿನ ಅತ್ತಿಬೆಲೆ ಪ್ರದೇಶದಲ್ಲಿ ಕಾಡಿನಿಂದ ನಾಡಿಗೆ ಬಂದ ಜಿಂಕೆಯೊಂದು ಪ್ರತ್ಯಕ್ಷವಾಗಿದ್ದು ಸ್ಥಳೀಯರಲ್ಲಿ ಕುತೂಹಲ ಮೂಡಿಸಿದೆ. ಅತ್ತಿಬೆಲೆ ಗೆಸ್ಟ್ಲೈನ್ ಹೋಟೆಲ್ ಹಿಂಭಾಗದಲ್ಲಿ ಈ ಜಿಂಕೆ ಕಾಣಿಸಿಕೊಂಡಿದ್ದು ನಂತರ ಕೆರೆಯ ದಡದ ಮೇಲೆ ಮೇಯುತ್ತಾ ಕಂಡುಬಂದಿದೆ. ಸ್ಥಳೀಯರಾದ ರಾಮಕೃಷ್ಣ ಅವರು ಮಾತನಾಡಿ, ನಾವು ಎಂದೂ ಸಹ ಇಂತಹ ದೃಶ್ಯವನ್ನ ನೋಡಿರಲಿಲ್ಲ. ಜಿಂಕೆಗಳು ಸಾಮಾನ್ಯವಾಗಿ ಕಾಡಿನಲ್ಲಿ ಮಾತ್ರ ಕಾಣಸಿಗುತ್ತವೆ, ಆದರೆ ಇಲ್ಲಿ ಅದು ನೇರವಾಗಿ ಮನೆಗಳ ಬಳಿ ಬಂದಿರುವುದು ಆಶ್ಚರ್ಯ ತಂದಿದೆ ಎಂದರು. ಜಿಂಕೆಯು ಆರಂಭದಲ್ಲಿ ಕೆರೆಯ ದಡದ ಮೇಲೆ ಮೇಯುತ್ತಿತ್ತು, ನಂತರ ಸುತ್ತಮುತ್ತಲಿನ ಪ್ರದೇಶದಲ್ಲಿ ಸಂಚರಿಸುತ್ತಾ ಮನೆಗಳ ಬಳಿ ಮೇಯಲು ಪ್ರಾರಂಭಿಸಿತು. ಇದನ್ನ ನೋಡಿದ ಸ್ಥಳೀಯರು ತಕ್ಷಣವೇ ಅರಣ್ಯ ಇಲಾಖೆಗೆ ಮಾಹಿತಿಯನ್ನ ನೀಡಿದರು. ಅರಣ್ಯ ಇಲಾಖೆಯ ಅಧಿಕಾರಿಗಳು ಸ್ಥಳಕ್ಕೆ ಧಾವಿಸಿ ಜಿಂಕೆಯನ್ನ ರಕ್ಷಿಸುವ ಕಾರ್ಯಕ್ಕೆ ಮುಂದಾಗಿದ್ದಾರೆ. ಜಿಂಕೆಯನ್ನ ಸುರಕ್ಷಿತವಾಗಿ ಕಾಡಿಗೆ ಬಿಡುವ ಪ್ರಯತ್ನಗಳು ನಡೆಯುತ್ತಿವೆ ಎಂದು ಅರಣ್ಯ ಇಲಾಖೆ ಅಧಿಕಾರಿ ಶಿವಕುಮಾರ್ ತಿಳಿಸಿದ್ದಾರೆ. ಜಿಂಕೆ ಹೇಗೆ ಇಲ್ಲಿಗೆ ಬಂತು ಮತ್ತು ಅದು ಕಾಡಿಗೆ ಹೇಗೆ ಹಿಂದಿರುಗುತ್ತದೆ ಎಂಬುದರ ಬಗ್ಗೆ ತನಿಖೆ ನಡೆಸಲಾಗುತ್ತಿದೆ.
ಇಲ್ಲೆಲ್ಲ ಬರೋದಿಲ್ಲ.